Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ topic what is your next life chapter ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಈ ಒಂದು ರೀಡಿಂಗ್ನ ಆ್ಯಸ್ ಅ ಗೈಡೆನ್ಸ್ ಅಂತ ನೋಡಿ. Don't fit into the reading forcefully. Important ಮಾಹಿತಿ ಏನಪ್ಪ ಅಂದರೆ, ಟ್ವೆಂಟಿ ನೈನ್ತ್ ಸೆಪ್ಟೆಂಬರ್ ನಾನು ವರ್ಕ್ಶಾಪ್ನ ಕಂಡಕ್ಟ್ ಮಾಡ್ತಾ ಇದ್ದೀನಿ. ವೆನು ಮೆನು ನಾನು ಎಲ್ಲ ಕಳಿಸ್ತೀನಿ, ವೆನ್ಯೂನು ಕಳಿಸ್ತೀನಿ. ಸೊ ಏನೇನಿರುತ್ತೆ ಅನ್ನುವಂಥ ಡೀಟೇಲ್ಸ್ನ ಬರುವಂಥ ದಿನಗಳಲ್ಲಿ ಶೇರ್ ಮಾಡ್ತೀನಿ. ಇದು ಒನ್ ಡೇ ಇರುತ್ತೆ ಆ್ಯಂಡ್ ನಾನು ನಿಮ್ಮನ್ನು ಡೈರೆಕ್ಟಾಗಿ ಮೀಟ್ ಆಗ್ತೀನಿ. ಹಾಲ್ ಡೀಟೇಲ್ಸು ಅಥವಾ ಹೋಟೆಲ್ ಡೀಟೇಲ್ಸು, ನಾನು ಎಲ್ಲಿ ಇದನ್ನು ಕಂಡಕ್ಟ್ ಮಾಡ್ತೀನಿ, ನೀವು ನನಗೆ ಮೆಸೇಜ್ ಮಾಡಿದಾಗ ಅದನ್ನೆಲ್ಲ ನಾನು ಡೀಟೇಲ್ಸ್ ಕಳಿಸ್ತೀನಿ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಇರುತ್ತೆ. ಬ್ರೇಕ್ಫಾಸ್ಟ್ ನೀವೇ ಮಾಡ್ಕೊಂಡು ಬರಬೇಕು. ಹೈ ಟೀ ಇರುತ್ತೆ, welcome drink ಇರುತ್ತೆ, ಲಂಚ್ ಇರುತ್ತೆ, ಕಾಫಿ ಟೀ ಇರುತ್ತೆ. ಆ್ಯಂಡ್ ಸಂಜೆ ಐದು ಗಂಟೆವರೆಗೂ ವರ್ಕ್ಶಾಪ್ ಇರುತ್ತೆ. ಇದರಲ್ಲಿ ಸೆಲ್ಫ್ ಲವ್ ಬಗ್ಗೆ, ಆಮೇಲೆ ಸ್ವಲ್ಪ ಮೆಡಿಟೇಷನ್, ಲಾ ಆಫ್ ಅಟ್ರಾಕ್ಷನ್, ಹಾಗೆಯೇ ನಿಮ್ಮ ಲೈಫಲ್ಲಿ ಬ್ಲಾಕೇಜಸ್ ಏನಿದೆ, how to clear that, money blockage, love blockage, relationship blockage, self confidence ಕಮ್ಮಿ ಇರೋದು, what ever the reason, ಆ ಬ್ಲಾಕೇಜಸ್ನ ಹೇಗೆ ಕ್ಲಿಯರ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ. ಹಾಗೆಯೇ ಇನ್ನೂ ಎರಡು ಮೂರು ಟಾಪಿಕ್ನ ನಾನು ಆ್ಯಡ್ ಮಾಡ್ತೀನಿ. ಸೊ ಇದೆಲ್ಲದನ್ನು ನೀವು ಲರ್ನ್ ಮಾಡ್ತೀರಾ. And how to grow your business, how to learn new things, ಆಮೇಲೆ ನಿಮ್ಮ ಲವ್ ಹೇಗೆ ಬೆಟರ್ ಮಾಡ್ಕೊಳ್ಳೋದು, ರಿಲೇಷನ್ಶಿಪ್ ವ್ಯಾಲ್ಯೂಸು, ಇದು ಎಲ್ಲದನ್ನು ನೀವಲ್ಲಿ ಒನ್ ಡೇ ವರ್ಕ್ಶಾಪಲ್ಲಿ ಕಲ್ತ್ಕೋಬಹುದು. ಹಾಗೆಯೇ ಕೆಲವೊಂದು ವಿಚಾರಗಳನ್ನು ನಾನು ಅಲ್ಲಿ ಹೇಳೋದನ್ನು ನೀವು ಅಡಾಪ್ಟ್ ಮಾಡಿಕೊಂಡ್ರೆ ನಿಮ್ಮ ಲೈಫಲ್ಲಿ ಮೇಜರ್ ಚೇಂಜಸ್ ಬರುತ್ತೆ. ಸೊ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ನೀವು ಟ್ವೆಂಟಿ ನೈನ್ತ್ ಸೆಪ್ಟೆಂಬರ್ ವರ್ಕ್ಶಾಪ್ಗೆ ಜಾಯಿನ್ ಆಗಬಹುದು. ನೀವು ವಾಟ್ಸಪ್ ಮೆಸೇಜ್ ಕಳಿಸಿದ್ರೆ ನಾನು ಡೀಟೇಲ್ಸ್ ಎಲ್ಲ ಹೇಳ್ತೀನಿ.
ಇದು ನನ್ನ ವಾಟ್ಸಪ್ ನಂಬರ್. ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ಪೈಲ್ನ ಚೂಸ್ ಮಾಡಿರಬಹುದು. Number one table, hard work ahead. Number two candle, you will be shown the way. ಈ ಎರಡು ಕಾರ್ಡಲ್ಲಿ ಯಾವುದಾದ್ರೂ ಒಂದು ಕಾರ್ಡನ್ನ ಚೂಸ್ ಮಾಡಿ. ನಾನು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello group number one, ಯಾರು ಟೇಬಲ್ ಅನ್ನುವಂಥ ಕಾರ್ಡನ್ನ ಚೂಸ್ ಮಾಡಿದ್ರಿ? ನೋಡೋಣ ನಿಮ್ಮ ಲೈಫ್ನ ನೆಕ್ಸ್ಟ್ ಚಾಪ್ಟರ್ ಏನಿದೆ. Four of wheels, four of pentacles, king of swords, ನ seven of wands. Friend, cat, yoke, wing charms, pin. ಇದು ಆಕಾಶಿಕ್ ಕಾರ್ಡ್ಸ್. ಇದನ್ನು ಲಾಸ್ಟಲ್ಲಿ ರಿವೀಲ್ ಮಾಡ್ತೀನಿ. ಇದನ್ನು ಹೀಗೆ ಇಟ್ಟಿರ್ತೀನಿ. ಓಕೆ, ಪೈಲ್ ನಂಬರ್ ಒನ್, ನಿಮ್ಮ ನೆಕ್ಸ್ಟ್ ಚಾಪ್ಟರ್ ಏನಿದೆ ಅನ್ನುವಾಗ ಈಗಷ್ಟೇ ನಿಮಗೆ ತುಂಬ ವಿಚಾರಗಳಲ್ಲಿ ನೀವು ನೋಡ್ಬೋದು, ಇಲ್ಲಿ ಬೇರ್ ಫೀಟ್ ಇರುವಂಥದ್ದು ಈ ವ್ಯಕ್ತಿ, ಆ್ಯಂಡ್ ಇಲ್ಲಿ ಮೂರು ಕರಡಿಗಳಿದೆ. ಆಲ್ ತ್ರೀ ಸೀಸನ್ಸ್ ನಿಮಗೆ ವೆರಿ ಬ್ಯಾಡ್ಲಿ ಹರ್ಟ್ ಆಗಿರುವಂಥದ್ದಿದೆ. ಪ್ರಯತ್ನಗಳ ಮೇಲೆ ಪ್ರಯತ್ನ ಪಟ್ಟಿದ್ದೀರಾ ಫಿಕ್ಸ್ ಮಾಡೋದಕ್ಕೋಸ್ಕರ, ಆದರೆ ಅದರಲ್ಲಿ ನಿಮಗೆ ಸಕ್ಸಸ್ ಸಿಕ್ಕಿಲ್ಲ, ಬೇಜಾರು. ಮೇ ಬಿ ನೀವು ಒಳ್ಳೆ ವಿದ್ಯಾವಂತರಾಗಿರಬಹುದು, ಒಳ್ಳೆ ನಾಲೆಡ್ಜ್ ಇರಬಹುದು, ನೋಡೋಕ್ಕೆ ತುಂಬ ಚೆನ್ನಾಗಿರಬಹುದು, ಡೌನ್ ಟು ಅರ್ತ್ ಇರ್ಬೋದು, ಒಳ್ಳೆ ಬುದ್ಧಿ ಇರಬಹುದು, ಬಟ್ ಸ್ಟಿಲ್ ಯಾಕೆ ನನಗೆ ಈ ಥರ ಫೇಲ್ಯೂರ್ಸ್ ಆಗ್ತಿದೆ ಅನ್ನೋದನ್ನು ನೀವು ತುಂಬ ಮನಸ್ಸಿಗೆ ಹಚ್ಕೊಂಡಿದ್ದೀರ. ಅಯ್ಯೋ, ಇನ್ನು ಮಾಡೋದೇ ಬೇಡ, ನಾನು ಏನು ಮಾಡಿದ್ರೂ ಇದು ಸರಿ ಹೋಗ್ತಾ ಇಲ್ಲ, ಅಥವಾ ನಾನು ಮಾಡಿದ್ದೆಲ್ಲ ನನಗೇನೇ ಉಲ್ಟಾಗ್ತಾ ಇದೆ, ಅಥವಾ ನಾನೇನಾದರೂ ಮಾಡಿದ್ರೆ ಬೇರೆಯವ್ರಿಗೆ ಹರ್ಟ್ ಆಗುತ್ತೆ, ಈ ರೀತಿಯಾಗಿ ನೀವು ವಿಚಾರ ಮಾಡ್ತಾ ಇದ್ದೀರಾ. ಇದರ ಮಧ್ಯೆ ಏನನ್ಸುತ್ತೆ ಅಂದರೆ, ನಾನು ಏನಾದರೂ ಒಂದನ್ನು ಹೊಸದಾಗಿ ಶುರು ಮಾಡಬೇಕು, ಆಗ ಮಾತ್ರ ಎಲ್ಲರ ಎಲ್ಲರ ಮುಂದೆನೂ ನನ್ನ ನಾನು ಪ್ರೂವ್ ಮಾಡ್ಕೊಳ್ಳೋಕೆ ಸಾಧ್ಯ. ಹೌದು, ಇಷ್ಟು ಫೇಲ್ಯೂರ್ಸ್ ಏನಿದೆಯೋ ಅದು ಎಲ್ಲ ಇವ್ರ ಮುಂದೆನೇ ಆಗಿರೋದು, ಅಥವಾ ಇವರೆಲ್ಲ ಫೇಲ್ಯೂರ್ಸ್ನ ನೋಡಿದ್ದಾರೆ. ಬಟ್ ನೆಕ್ಸ್ಟ್ ಡೇಸಲ್ಲಿ ನಾನು ಅವ್ರ ಮುಂದೆ ಎದ್ದು ನಿಲ್ಲಬೇಕು, ನಾನು ಏನು ಅನ್ನೋದನ್ನು ನಾನು ಪ್ರೂವ್ ಮಾಡ್ಕೋಬೇಕು ಅನ್ನೋದಕ್ಕೆ ನೀವು ನಿಮ್ಮನ್ನು ಬ್ಯಾಲೆನ್ಸ್ ಮಾಡ್ಕೋತಾ ಇದ್ದೀರಾ. ಈ ಕಾರ್ಡ್ ನೋಡ್ಬೋದು ನೀವು, ಟೂ ಆಫ್ ಪೆಂಟಿಕಲ್ಸ್. ಸಾರಿ, ಆವಾಗಲೇ ಫೋರ್ ಆಫ್ ಅಂತ ಹೇಳಿರ್ಬಹುದು ನಾನು, ಇದು ಟೂ ಆಫ್ ಪೆಂಟಿಕಲ್ಸ್. ಈ ಒಂದು ಜರ್ನಿಯಲ್ಲಿ ಈ ಒಂದು ಚಾಲೆಂಜ್ ಅಥವಾ ಈ ಒಂದು ಹಾರ್ಡ್ ಕೋರ್ ಟ್ರೈ ಅಲ್ಲಿ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವರು ನಿಮಗೆ ಸಪೋರ್ಟ್ ಮಾಡುವಂಥದ್ದಿದೆ. Plus angels are with you, because ಈ ಡ್ರೀಮ್ ಏನಿದೆಯೋ ನೀವು ಮೇ ಬಿ ಏಳು ವರ್ಷದಿಂದ, ಸೆವೆನ್ ಮಂತ್ಸಿಂದ, ಸೆವೆನ್ ಮೇ ಬಿ ಸೆವೆನ್ ಡೇಸಿಂದ something hard you are practicing. And ನಿಮ್ಗೆ ಅನ್ನಿಸ್ತಾ ಇದೆ, ಇಷ್ಟು ದಿನ ನಾನು ಏನು ಮಾಡಿದ್ನೋ ಅದನ್ನು ಮತ್ತೆ ನಾನು ತಪ್ಪು ಮಾಡಲ್ಲ, next time going to change myself ಅನ್ನೋದನ್ನು ತುಂಬ ದೃಢ ನಿರ್ಧಾರ ಮಾಡ್ತಾ ಇದ್ದೀರಾ. ಇದರಲ್ಲಿ ನಿಮ್ಮ ಫ್ರೆಂಡ್ ಹೆಲ್ಪ್ ಮಾಡ್ತಾ ಇದ್ದಾರೆ, ನಿಮ್ಮ ಫ್ರೆಂಡ್ ನಿಮ್ಮನ್ನು ಮೋಟಿವೇಶನ್ ಆಗಿ ಇಡ್ತಾ ಇದ್ದಾರೆ, ನಿಮ್ಮ ಫ್ರೆಂಡ್ ನಿಮಗೆ ಈ ಟೈಮಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ನ್ಯೂ ಜಾಬ್, ನ್ಯೂ ಕೆರಿಯರ್ನ ನೀವು ಸ್ಟಾರ್ಟ್ ಮಾಡ್ತಿದ್ದೀರಾ, ಅಥವಾ ಇರೋ ಕೆರಿಯರ್ನಲ್ಲೇ ನೀವು ಜಾಗ ಬದಲಾಯಿಸ್ತಾ ಇರ್ಬೋದು, ಸ್ಥಳ ಬದಲಾಯಿಸ್ತಾ ಇರ್ಬೋದು. ಇದು ಪಿನ್ ಇನ್ನೂ ಒಂದು ಏನು ಮೆಸೇಜ್ ಕೊಡುತ್ತೆ ಅಂತಂದರೆ, ಯಾರ ಹತ್ರನಾದರೂ ನಾವು ಪಿನ್ ಇಸ್ಕೊಂಡ್ರು ಅದು ಋಣನೇ ಅಂತೆ, ಅದನ್ನು ವಾಪಸ್ ಕೊಡಬೇಕಂತೆ. ಹಾಗಾಗಿ ಕೆಲವೊಂದನ್ನು ವಾಪಸ್ ಕೊಡುವಂಥ ಟೈಮ್ ಅನಿಸುತ್ತೆ. ಮೇ ಬಿ ಅವರು ನಿಮಗೆ ಅಥವಾ ಅವ್ರು ನಿಮ್ಮ ಹತ್ರ ಹೆಲ್ಪ್ ತೊಗೊಂಡಿರ್ತಾರೆ, ಮತ್ತೆ ಅವ್ರು ನಿಮ್ಗೆ ಇವಾಗ ಹೆಲ್ಪ್ ಮಾಡುವಂಥದ್ದು, ಅಥವಾ ಯಾರೋ ನಿಮ್ಮ ಹತ್ರ ದುಡ್ಡು ಇಸ್ಕೊಂಡಿರ್ತಾರೆ, ಅವ್ರು ಇವಾಗ ಬಂದು ನಿಮ್ಮ ಹತ್ರ ವಾಪಸ್ ಕೊಡುವಂಥದ್ದು, ಈ ಥರ ರಿಟರ್ನ್ ಅನ್ನೋದು ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ವಿಂಡ್ ಚಾಮಿಲ್ ಏನು ಹೇಳಿದೆ ಅಂದರೆ ಪಾಸಿಟಿವ್ ಸೌಂಡ್ ಹೀಲಿಂಗ್. ನಿಮ್ಮ ಮೈಂಡ್ ಎಷ್ಟು ಡಿಸ್ಟ್ರಾಕ್ಟ್ ಆಗಿದೆ ಅಂತಂದರೆ ಇಲ್ಲಿ ನೋಡ್ಬೋದು ನೀವು, ಫೀಲಿಂಗ್ ಟಯರ್ಡ್ ಡೌನ್ ಅನ್ನುವಂಥದ್ದು ಬಂದಿದೆ. ಫುಲ್ ಅಂದರೆ ಕುದುರೆಗೆ ಕಣ್ಣು ಕಟ್ಟಿರ್ತಾರಲ್ಲ, ಆ ರೀತಿ ನೀವು ಯೋಚನೆ ಮಾಡ್ತಿದ್ದೀರ. ಅದಕ್ಕೆ ಅದಕ್ಕೂ ಮೀರಿ ಬಿಹೈಂಡ್ ಆಗಿ ನೀವು ಯೋಚನೆ ಮಾಡಿದ್ರೆ ಡೆಫಿನೆಟ್ಲಿ ಅದನ್ನು ಅಚೀವ್ ಮಾಡೋಕ್ಕೆ ಸಾಧ್ಯ. ವಿಂಡ್ ಚಾಮಿಲ್ ಏನು ಹೇಳ್ತಾ ಇದೆ ಅಂದರೆ, ನಿಮ್ಮ ಸುತ್ತ ಕ್ಲೆನ್ಸಿಂಗ್ is more important. ಬೇಡವಾದ ವ್ಯಕ್ತಿಗಳು ಅಥವಾ ಬೇಡವಾದ ವಸ್ತುಗಳು ಅಥವಾ ಬೇಡವಾದ ವಿಷಯಗಳನ್ನು ಕ್ಲಟರ್ ಫ್ರೀ ಮಾಡಿಕೊಂಡ್ರೆ you will feel light. ಆ ಮುಂದಿನ ಚಾಪ್ಟರ್ಗೆ ನೀವು ಹೋಗೋದಕ್ಕೆ ಅಥವಾ ಅಚೀವ್ ಮಾಡೋದಕ್ಕೆ ರೋಡ್ ಓಪನರ್ ಆಗಿ ಕೆಲಸ ಮಾಡುವಂಥದ್ದಿದೆ. ಕ್ಯಾಟ್ ಸ್ಪಿರಿಟ್ ಇಲ್ಲಿ ಏನು ಮೆಸೇಜ್ ಕೊಡ್ತಾ ಇದೆ ಅಂದರೆ, ಬ್ಯೂಟಿಫುಲ್, ಹಾಗೆಯೇ ಎಲಿಗೆಂಟ್, ಹಾಗೆಯೇ ಆ್ಯಕ್ಟಿವ್, ಆ ರೀತಿಯಾಗಿ ಕ್ಯೂರಿಯಾಸಿಟಿ. ಹೊ ಇನ್ನು ಮುಂದಿನ ಲೈಫ್ ಹೆಂಗಿರತ್ತೆ, ಇನ್ನು ಮುಂದೆ ಏನಾಗತ್ತೆ ಅನ್ನುವಂತಹ ಕ್ಯೂರಿಯಾಸಿಟಿ ನಿಮಗೆ ಜಾಸ್ತಿ ಇದೆ. ಆ ಕ್ಯೂರಿಯಾಸಿಟಿ ನಿಮಗೆ ಇನ್ನೂ ಜಾಸ್ತಿ ವರ್ಕ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. See truth, this is the truth. See your light, know your power, have the courage to walk your truth. So ನಿಜ ಇದು. ನೀವೇನು ಇವಾಗ ಯೋಚನೆ ಮಾಡ್ತಿದ್ದೀರಾ ಅದನ್ನು ನೀವು ಕಾರ್ಯರೂಪಕ್ಕೆ ತರಬೇಕಾದ್ರೆ ಇದೆಲ್ಲ ಆ್ಯಕ್ಷನ್ ತಗೋಬೇಕು. I hope pile number one ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. Thank you. Hello pile number two, candle ಅನ್ನುವಂಥ ಕಾರ್ಡ್ನ ಯಾರು ಚೂಸ್ ಮಾಡಿದ್ರಿ? You will be shown the way. Okay, beautiful. So pile number two ಅವರ ನೆಕ್ಸ್ಟ್ ಚಾಪ್ಟರ್ ಏನಿದೆ? The Emperor, Temperance, King of Swords pile number ಒನ್ನಲ್ಲೂ ಬಂದಿತ್ತು. ಪೈಲ್ ನಂಬರ್ ಟೂ ಅವರ next chapter. Wow, message, messenger. Pile number two ಅವರ next chapter. June, nest, career. So ಇದು ಆಕಾಶಿಕ್ ಕಾರ್ಡ್ಸ್, ಇದನ್ನು ಲಾಸ್ಟಲ್ಲಿ ನೋಡ್ತೀನಿ.
Okay, pile number two, next chapter ನಿಮ್ಮ ಲೈಫಲ್ಲಿ ವೆರಿ ಚಾಲೆಂಜಿಂಗ್ ಆಗಿರುವಂಥದ್ದಿದೆ. ಆಲ್ರೆಡಿ ನಿಮ್ಮ ಈ ಟೆಂಪರೆನ್ಸ್ ಕಾರ್ಡ್ ಏನು ಹೇಳ್ತಿದೆ ಅಂದರೆ ಹೀಲಿಂಗ್ ಆಗ್ತಾ ಇದೆ. ನಿಮ್ಮ ಮನಸ್ಸು, ನಿಮ್ಮ ದೇಹ ಹೀಲಿಂಗ್ ಅನ್ನೋದು ನಡೀತಾ ಇದೆ. ಯಾವುದಾದ್ರೂ ಒಂದು ಗುರುಗಳು ಅಥವಾ ಗಾಡ್ ಗಾಡೆಸಸ್ನ ನೀವು ಸೀರಿಯಸ್ ಆಗಿ ಫಾಲೋ ಮಾಡ್ತೀರಾ, ಸ್ಪೆಷಲಿ ಗುರು ರಾಘವೇಂದ್ರ ಸ್ವಾಮಿ ಆಗಿರಬಹುದು, ಸಾಯಿಬಾಬಾ ಆಗಿರ್ಬೋದು, whichever the religion you are, ನೀವು ಗುರುಗಳನ್ನು ತುಂಬ ನಂಬ್ತೀರಾ, ಫಾಲೋ ಮಾಡ್ತಿದ್ದೀರಾ. ಮೇ ಬಿ ನೀವು ಸೂರ್ಯನಿಗೆ ಸಂಬಂಧಿಸಿದಂತಹ ಯಾವುದಾದ್ರೂ ರಿಚುವಲ್ಸ್ನ ಮಾಡ್ತಿರ್ತೀರಾ. ಹಾಗೆಯೇ ಚಂದ್ರನ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ ನಿಮ್ಮ ಲೈಫಲ್ಲಿ. ನಂಬರ್ ಟೂ, ನಿಮ್ಮ ಲೈಫಲ್ಲಿ ಕಮ್ಯುನಿಕೇಷನ್ ಸ್ವಲ್ಪ ವೀಕ್ ಇದೆ ಅಥವಾ ನೀವು ಓವರ್ ಕಮ್ಯುನಿಕೇಟ್ ಮಾಡೋವಂಥದ್ದು ಇದೆ. ಬೇಡವಾಗದೇ ಇರೋ ವಿಚಾರಗಳನ್ನು ಬೇರೆಯವ್ರ ಹತ್ರ ಡಿಸ್ಕಸ್ ಮಾಡಿ ಮತ್ತೆ ಅಲ್ಲೇನೋ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡ್ಕೊಳ್ಳೋದು, ಅಥವಾ ಅವ್ರು ನನಗೆ ಈ ವಿಷಯ ಹೇಳಿಲ್ಲ ಅನ್ನೋದಕ್ಕೆ ನೀವು ಹರ್ಟ್ ಮಾಡ್ಕೊಳ್ಳೋದು, ಈ ಥರ ಕಮ್ಯುನಿಕೇಷನ್ ಇಶ್ಯೂ ಇದೆ. ವಿಶುದ್ಧ ಚಕ್ರ ಪ್ರಾಬ್ಲಮ್ ಇದೆ, ಅಂದರೆ ಥ್ರೋಟ್ ಚಕ್ರ ಪ್ರಾಬ್ಲಮ್ ಇರೋವಂಥದ್ದೇ. Please correct that. Pile number two, ನೀವು ಗೌರ್ಮೆಂಟ್ ಜಾಬ್ಗಾಗಿ ವೆಯ್ಟ್ ಮಾಡ್ತಿದ್ರೆ, ಗೌರ್ಮೆಂಟ್ ಪ್ರಮೋಷನ್ಗಾಗಿ ನೀವು ವೆಯ್ಟ್ ಮಾಡ್ತಿದ್ರೆ ಆ ಒಂದು ಮೆಸೇಜ್ ನಿಮಗೆ ಸಿಗುವಂಥದ್ದಿದೆ. Because ಇಲ್ಲಿ ಕೆರಿಯರ್ ಅನ್ನುವಂಥ ಕಾರ್ಡ್ ಸಹ ಬಂದಿದೆ. ಹೊಸ ಜಾಬ್ ಅಥವಾ ಇಂಟರ್ವ್ಯೂಗೆ ನೀವು ಟ್ರೈ ಮಾಡ್ತಾ ಇದ್ದರೆ, ಹೊಸ ಜಾಬ್ ಹುಡುಕ್ತಾ ಇದ್ದರೆ ಡೆಫಿನೆಟ್ಲಿ ಅಲ್ಲಿಂದ ನಿಮಗೆ ಕನ್ಫರ್ಮೇಷನ್ ಲೆಟರ್ ಬರುವಂಥದ್ದಿದೆ, ಪ್ರಮೋಷನ್ ಸಿಗುವಂಥದ್ದಿದೆ. ಎಸ್, ನಿಮಗೆ ಆ ಒಂದು ಜಾಬ್ ಸಹ ಸಿಗುವಂಥದ್ದಿದೆ. ನಿಮ್ಮ ಲೈಫಲ್ಲಿ ಕ್ಲೆನ್ಸಿಂಗ್ ಅನ್ನುವಂಥದ್ದು ನಡೀತಾ ಇದೆ. ಹೊಸ ಪ್ರಾಜೆಕ್ಟ್ ಅಥವಾ ನಿಮ್ಮ ಡ್ರೀಮ್ ಅನ್ನೋದೇನಿದೆಯೋ ಅದನ್ನು ಮೈಟ್ ಬಿ ನೀವು ಈಗಿಂದ ಶುರು ಮಾಡಿದ್ರೆ ಜೂನ್ ಅಷ್ಟೊತ್ತಿಗೆ you will achieve. June ಅಷ್ಟೊತ್ತಿಗೆ ಆ ಒಂದು ಡ್ರೀಮ್ ಕಮ್ ಟ್ರೂ ಅಂತಾರಲ್ಲ, ಆ ರೀತಿ ಅದನ್ನು ಅಚೀವ್ ಮಾಡ್ತಾ ಇದ್ದೀರಾ. ಮೇ ಬಿ ಈ ಒಂದು ಜರ್ನಿ ನಿಮಗೆ ತುಂಬ ಟಫ್ ಆಯಿತು ಅಥವಾ ಇದೆಲ್ಲ ಮಾಡ್ದಾದ್ಮೇಲೆ ಮೇ ಬಿ ಕೆಲವೊಬ್ರು ಇಲ್ಲಿ ಸಡನ್ನಾಗಿ ಜಾಬ್ ಕ್ವಿಟ್ ಮಾಡಿ ಬಿಸ್ನೆಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಿರಬಹುದು, ಅಥವಾ ನನ್ನ ಹಸ್ಬೆಂಡಿಗೆ ಕಷ್ಟ ಆಗ್ತಿದೆ ಅಂತ ವೈಫ್ ಅವರೇ ಹೊಸ ಬಿಸ್ನೆಸ್ ಶುರು ಮಾಡುವಂಥದ್ದನ್ನು ಯೋಚನೆ ಮಾಡ್ತಿರಬಹುದು, ಅಥವಾ ಮೇ ಬಿ ಇಲ್ಲಿ wife working, husband doing job, ಅಥವಾ ಆ ಜಾಬ್ನ ಬಿಟ್ಟು ಅವರು ಬಿಸ್ನೆಸ್ ಇಬ್ಬರು ಸೇರಿ ಸ್ಟಾರ್ಟ್ ಮಾಡೋಣ ಅನ್ನೋಂಥದ್ದಾಗಿರಬಹುದು. There is big change. ಈ ಒಂದು ಕ ಕನಸು ಅಥವಾ ಈ ಒಂದು ಆ್ಯಕ್ಷನ್ನ ನೀವು ತಗೋತಾ ಇದ್ದೀರಾ. ಏಂಜಲ್ಸ್ ಸಪೋರ್ಟ್ ಇದೆ, ಜೊತೆಗೆ you are a believer of manifestation, law of attraction. Definitely what you are believing that is coming true in your life.
ಫೆದರ್ ಇಲ್ಲಿ ಎರಡು ಸತಿ ಬಂದಿದೆ. ಸೊ ಫೆದರ್ ಮೇ ಬಿ ನಿಮಗೆ ವೈಟ್ ಫೆದರ್ ಸಿಗಬಹುದು ಅಥವಾ ಗ್ರೇ ಫೆದರ್ ಸಿಗಬಹುದು. ಇದರ ಅರ್ಥ ನಿಮ್ಮ ವಿಶ್ ಫುಲ್ಫಿಲ್ ಆಗ್ತಿದೆ, ವೆರಿ ವೆರಿ ಸೂನ್ ನಿಮ್ಮ ವಿಶ್ ಫುಲ್ಫಿಲ್ ಆಗ್ತಿದೆ ಅಂತ ಅರ್ಥ. ಸೊ ಕ್ಲೆನ್ಸಿಂಗ್ಗಾಗಿ ನಿಮ್ಮ ಹತ್ರ ನೀವು ವೈಟ್ ಅಥವಾ ಯೆಲ್ಲೋ ಅಥವಾ ಪಿಂಕ್ ಕ್ಯಾಂಡಲ್ನ ಬಳಸಬಹುದು. ನಿಮ್ಮ ಮನೆ ಅಥವಾ ನಿಮ್ಮ ಆಲ್ಟರ್ ಅಥವಾ ನಿಮ್ಮ ಆಫೀಸ್ ಏರಿಯಾದಲ್ಲಿ ಈ ಕ್ಯಾಂಡಲ್ನ ಬರ್ನ್ ಮಾಡೋದ್ರಿಂದ ನಿಮ್ಮ ಸುತ್ತಮುತ್ತಲು ಕ್ಲೆನ್ಸ್ ಆಗುತ್ತೆ. ಇದರಿಂದ ನಿಮಗೆ ಕಾನ್ಸಂಟ್ರೇಷನ್ ಹೆಚ್ಚಾಗತ್ತೆ, ನಿಮ್ಮ ಡ್ರೀಮ್ ಏನಿದೆಯೋ ಅದನ್ನು ಅಚೀವ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಆಕಾಶಿಕ್ ಕಾರ್ಡ್ ಇಲ್ಲಿ ಏನು ಹೇಳ್ತಾ ಇದೆ? Release release anything that keeps you from a path of authenticity. So ನಿಮ್ಮ ಪಾತ್ಗೆ ಯಾವುದು ಪ್ರಾಬ್ಲಮ್ ಆಗ್ತಿದೆಯೋ ಆ ಒಂದು ಎಮೋಷನ್ನ ನೀವು ರಿಲೀಸ್ ಮಾಡೋದು ಇಂಪಾರ್ಟೆಂಟ್ ಇದೆ. ಕೆಲವೊಬ್ರು ಏನು ಅಂದರೆ, ಇಲ್ಲಿ ಹೋಗ್ಬಿಟ್ರೆ ಫಿಯರ್, ಅಲ್ಲಿ ಹೋಗ್ಬಿಟ್ರೆ ನನಗೆ ಯಾರು ಫ್ರೆಂಡ್ಸ್ ಇರಲ್ಲ, ಅಥವಾ ಬೇರೆ ಸಿಟಿಗೆ ಹೋದರೆ ನಂಗೆ ಕೆಲಸ ಸಿಗಲ್ಲ, ಅಥವಾ ನಾನು ಜಾಬ್ ಚೇಂಜ್ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ. ಆ ಒಂದು ಫಿಯರ್ನ ರಿಲೀಸ್ ಮಾಡೋದು ಇಂಪಾರ್ಟೆಂಟ್ ಇದೆ. ಅಥವಾ ಈಗ ನನಗೆ ಲವ್ ಫೇಲ್ಯೂರ್ ಆಗಿದೆ, ನಾನು ಇನ್ಯಾರನ್ನೂ ಲವ್ ಮಾಡಬಾರ್ದು, ನಾನು ಇನ್ಯಾರನ್ನೂ ಮದುವೆ ಆಗಬಾರ್ದು, ಈ ಥರ ಫಿಯರ್ನ ಆಚೆ ಹಾಕಬೇಕು. ಈ ಥರ ಫಿಯರಿಂದ ನೀವು ಆಚೆ ಬಂದರೆ ಮಾತ್ರ what you want you can achieve, because already cleansing ನಡೀತಾ ಇದೆ ನಿಮ್ಮ ಲೈಫಲ್ಲಿ. ಆ್ಯಂಡ್ ನಿಮ್ಮ ವಿಶ್ ಅನ್ನೋದೇನಿದೆಯೋ ಅದು ಆಲ್ರೆಡಿ ಇನ್ you only. ನಿಮ್ಮ ವಿಶ್ ಏನಿದೆಯೋ ಆ ವಿಶ್ ಗೋಲ್ನ ರೀಚ್ ಆಗೋದಕ್ಕೆ you have to plan. ನಾನು ಇದರದ್ದು ಒಂದು ವೀಡಿಯೋನು ಮಾಡಿ ಹಾಕಿದ್ದೀನಿ. Please plan accordingly to reach your goal. ಇದು ನಿಮ್ಮ ರೀಡಿಂಗ್ ಆಗಿತ್ತು pile number two. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.